ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, ಬನ್ನಿ ಇವತ್ತು ಉದ್ದು ಸೋರೆಕಾಯಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಯಾರಿಗೆಲ್ಲ ಉದ್ದು ಸೋರೆಕಾಯಿ ರೆಸಿಪಿ ಇಷ್ಟ ಇಲ್ಲದವ್ರು ಇರ್ತಾರಲ್ಲ, ಅವರಿಗೂ ಕೂಡ ಇಷ್ಟ ಆಗೋ ರೀತಿಯೇ ಮಾಡಿ ತೋರಿಸ್ತೀನಿ. ನೀವು ಕೂಡ ಒಂದು ಸರ್ತಿ ನೋಡಿದ ತಕ್ಷಣ ನೀವು ಕೂಡ ಮಾಡ್ಕೋಬೇಕಂತ ಅನಿಸಿದ್ಬಿಡುತ್ತೆ ನೋಡಿ. ಹಾಗಿದ್ರೆ ನಾನು ಇವತ್ತು ಸೋರೆಕಾಯಿ ಏನು ಮಾಡಿದ್ದೀನಿ ಅಂದರೆ, ಮೇಲಿಂದ ಸಪ್ಪೆ ಎಲ್ಲ ಚೆನ್ನಾಗಿ ತೆಗೆದು ಈ ರೀತಿ ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿದ್ದೀನಿ. ಆಮೇಲೆ ಏನು ಮಾಡ್ತೀನಿ ಅಂದರೆ, ನಾನು ಇದು ಸೋರೆಕಾಯಿ ಏನು ಮಾಡ್ತೀನಿ, ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಕುಕ್ಕರು ನಾನು ಸ್ಟವ್ ಮೇಲೆ ಬಿಸಿಗೆ ಇಟ್ಕೊಂಡಿದ್ದೆ. ಅದರಲ್ಲಿ ನಾನೀಗ ಒಂದೂವರೆ ಸ್ಪೂನಷ್ಟು, ಅಂದರೆ ಆಲ್ಮೋಸ್ಟ್ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ನಾನು ಅದಕ್ಕೆ ಜೀರಿಗೆ ಸಾಸಿವೆ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಯಿತು ಅಂದಾಗ ಅದರಲ್ಲಿ ಸ್ವಲ್ಪ ಕರಿಬೇವು ಕೂಡ ಹಾಕೋಬೇಕು. ಹಾಗೆ ಅದಕ್ಕೆ ನಾನೀಗ ಒಂದು ದಪ್ಪ ಗಾತ್ರದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ರೆಸಿಪಿ ಮಾಡೋದಕ್ಕೆ ಸ್ವಲ್ಪ ಕೂಡ ಮಸಾಲೆಗಳು ಏನೂ ಯೂಸ್ ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ, ಸಖತ್ ಟೇಸ್ಟಿಯಾಗಿ ಮಾಡಿದ್ದೀನಿ. ಯಾವ ರೀತಿ ಅಂದರೆ ಹಳ್ಳಿಗಳಲ್ಲಿ ನಮ್ಮ ಕಡೆ ಏನು ಮಾಡ್ತಾರೆ, ಮಸಾಲೆ ಇಲ್ಲದೇ ಈ ರೀತಿ ಮಾಡ್ತಾರಲ್ಲ, ಅದು ರುಚಿನೇ ಬೇರೆ ಇರುತ್ತೆ ನೋಡಿ ಸ್ನೇಹಿತರೆ. ಹಾಗಾದರೆ ನೀವು ಕೂಡ ಈ ರೀತಿ ಮಸಾಲೆ ಇಲ್ಲದೆ ಕೂಡ ಟೇಸ್ಟಿಯಾಗಿ ಮಾಡ್ಕೋಬೋದು. ಹಳ್ಳಿ ಶೈಲಿಯಲ್ಲಿ ಏನಂದರೆ ಮಸಾಲೆಗಳು ಕಡಿಮೆ ಯೂಸ್ ಮಾಡೋದು, ಏನೆಲ್ಲ ಮನೇಲಿರುತ್ತೆ ಅದರಿಂದಲೇ ಮಾಡ್ತಾರೆ, ರುಚಿ ರುಚಿಯಾಗುತ್ತೆ ನೋಡಿ. ಇವಾಗ ಈರುಳ್ಳಿ ಹಾಕ್ಕೊಂಡಿರ್ತೀವಲ್ವ, ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಅದ್ರ ಜೊತೆಗೆ ಚೆನ್ನಾಗಿ ಕಲಸ್ಬಿಡಿ, ಚೆನ್ನಾಗಿ ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಅರ್ಧದಷ್ಟು ಫ್ರೈ ಆಗ್ತಾ ಬಂದಾಗ ಅದರಲ್ಲೆಲ್ಲ ಏನು ಹಾಕೋಬೇಕಂತ ಹೇಳ್ತೀನಿ ಬನ್ನಿ. ಇದೇನಾಗುತ್ತೆ ಅಂದರೆ ನೋಡಿ, ರೊಟ್ಟಿಗೊಂದು ತರಕಾರಿ, ರೊಟ್ಟಿಗೊಂದು ಮಾಡ್ಕೋಬೇಕು ಮತ್ತು ಅನ್ನಕ್ಕೊಂದು ಮಾಡ್ಕೋಬೇಕಂತ ಯೋಚನೆ ಮಾಡ್ತೀವಿ. ಆ ರೀತಿ ಏನು ಮಾಡೋ ಅವಶ್ಯಕತೆ ಬೀಳೋದಿಲ್ಲ. ಅನ್ನಕ್ಕಾಗಲಿ, ರೊಟ್ಟಿಗಾಗಲಿ, ಮುದ್ದೆಗಾಗಲಿ, ಎಲ್ಲದಕ್ಕೂ ಕೂಡ, ದೋಸೆ ಎಲ್ಲದಕ್ಕೂ ಕೂಡ ಟೇಸ್ಟ್ ಕೊಡುತ್ತೆ. ಆ ರೀತಿ ಸಖತ್ತಾಗಿ ಮಾಡ್ಕೋಬೋದು ಈ ರೀತಿ. ಇವಾಗ ನಾನು ಚೆನ್ನಾಗಿ ಸೋರೆಕಾಯಿ ಕಟ್ ಮಾಡಿರೋದಲ್ವ, ಅದೆಲ್ಲನೂ ಕೂಡ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಇವಾಗ ನೋಡಿ, ಎಲ್ಲ ಕೂಡ ಈರುಳ್ಳಿ ಮತ್ತು ಮಸಾಲೆ ಎಲ್ಲ ಕೂಡ ಮಿಕ್ಸ್ ಆಯಿತು. ಈರುಳ್ಳಿ ಮತ್ತು ಕರಿಬೇವು ಮತ್ತು ಜೀರಿಗೆ ಸಾಸಿವೆ ಎಲ್ಲ ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗಿರೋದೆಲ್ಲ ಕಲಸ್ಕೊಂಡು ಬಿಡಬೇಕು ಇದರಲ್ಲಿ. ಇವಾಗ ಇಷ್ಟೆಲ್ಲ ಕಲಸ್ಕೊಂಡಿರ್ತೀವಿ. ದಿಢೀರವಾಗಿ ಆಗಬೇಕಂದ್ರೆ ಕುಕ್ಕರ್ನಲ್ಲಿ ಮಾಡ್ಕೋಬೇಕು ನೋಡಿ. ಈಗ ಇದ್ರ ಜೊತೆಗೆ ನಾವೇನು ಮಾಡ್ತೀವಿ ಅಂದರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಕೊಡುತ್ತೆ ಟೇಸ್ಟು. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಸಾರಿ ಕೆಂಪು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಾರಿ ಸ್ನೇಹಿತರೆ, ಗರಂ ಮಸಾಲ ಹಾಕ್ತಾಯಿಲ್ಲ, ಕೆಂಪು ಖಾರದ ಪುಡಿ, ಅದ್ರ ಜೊತೆಗೆ ಸ್ವಲ್ಪ ಅರಶಿನ ಪುಡಿ, ಹಾಗೆ ಬಾಯಿ ತುಂಬ ರುಚಿಗೆ ಬೇಕಾದಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಮತ್ತೇನು ಮಾಡ್ತೀನಿ ಅಂದರೆ, ನಾನು ಒಂದು ಸರ್ತಿ ಕಲಿಸ್ಕೊಂಡು ಬಿಡ್ತೀನಿ. ಒಂದೇ ಒಂದು ಸೆಕೆಂಡ್ ಮುಚ್ಚಿಟ್ಟು ಆಮೇಲೆ ಕಲಿಸ್ಕೋಬೇಕು. ಯಾಕಂದರೆ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಒಂಥರ ಟೇಸ್ಟ್ ಬೇರೆ ಬರುತ್ತೆ. ಹಾಗಾಗಿ ಸ್ವಲ್ಪ ಒಂದು ಸೆಕೆಂಡ್ ಮುಚ್ಚಿಟ್ಟು ಮತ್ತೆ ತೆರೆದು ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡು ಬಿಟ್ಟರೆ ರುಚಿ ರುಚಿಯಾಗಿ ನಮ್ಮ ಕಡೆ ಸ್ಟೈಲಿಯಲ್ಲಿ ಹಳ್ಳಿಗಳಲ್ಲಿ ಮಾಡುವಂಥ ನಮ್ಮ ಊರು ಪದ್ಧತಿ ನಿಮಗೂ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಇದಕ್ಕೆ ಗ್ರೇವಿ ಟೇಸ್ಟು ಚೆನ್ನಾಗಿ ಬರಬೇಕಂದ್ರೆ ನಾನು ಎರಡು ಸ್ಪೂನಷ್ಟು ಸಪ್ಪೆ ಶೇಂಗಾ ಪುಡಿ, ಕುಟ್ಟಿರುವಂಥ ಶೇಂಗಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಗುರಾಳ್ ಪುಡಿ. ಇವೆರಡೂ ಕೂಡ ಕಾಂಬಿನೇಷನ್ ನಮ್ಮ ಕಡೆ ಇದ್ದೇ ಇರುತ್ತೆ. ಏನೇ ತರಕಾರಿ ಮಾಡಿದ್ರೂ ನಾವು ಮಿಸ್ ಮಾಡದೆ ಹಾಕ್ತೀವಿ ಅದು. ಇವಾಗ ನೋಡಿ ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು. ಈಗ ನೋಡ್ತಾ ಇರ್ಬೋದು ನೀವು, ಏನಪ್ಪ ಇಷ್ಟೆಲ್ಲ ಹಾಕ್ಕೊಂಡಿದ್ರು ಕೂಡ ಎಲ್ಲಿ ಹೋಗಿತ್ತು, ಖಾರ ಕಾಣಿಸ್ತಾ ಇಲ್ಲ, ಕಲರ್ ಬಂದಿರೋದೇನು ಕೂಡ ಕಾಣಿಸ್ತಾ ಇಲ್ಲಲ್ಲ ನಿಮಗೆ. ಸ್ವಲ್ಪ ಕಾಯಿ ಸ್ನೇಹಿತರೆ, ತುಂಬಾ ಟೇಸ್ಟ್ ಆಗುತ್ತೆ. ಇವಾಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಗ್ರೇವಿ ನಿಮಗೆ ಕಡಿಮೆ ಬೇಕಾದರೆ ನೀವು ಕಡಿಮೆ ನೀರು ಹಾಕ್ಕೊಳ್ಳಿ. ಇಷ್ಟು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ತೆಗೆದ್ರೆ ಸಾಕು. ಎರಡು ವಿಸಿಲ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದು, ಸೋರೆಕಾಯಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿರೋದಂತ ಸೂಪರಾಗಿ ಕಾಣಿಸ್ತಾ ಇತ್ತು. ನೋಡಿದ್ರೆ ಏನಪ್ಪ ಎಷ್ಟು ರುಚಿ ರುಚಿಯಾಗಿರೋದಂತ ಅನ್ನಿಸ್ತಾ ಇತ್ತು ನನಗೂ ಕೂಡ. ಟೇಸ್ಟ್ ಮಾಡಿದ್ಮೇಲೆ ಅದ್ರ ಮುಂದೆ ಏನು ಮಾತೇ ಇಲ್ಲ ನೋಡಿ, ಅಷ್ಟು ಸಖತ್ತಾಗಿರೋದು. ನನ್ನದು ಬಿಸಿ ಬಿಸಿ ಚಪಾತಿ ಆಗಲಿ, ದೋಸೆ ಆಗಲಿ, ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಕೊಡುವಂಥ ರೆಸಿಪಿ. ಖಂಡಿತವಾಗಿ ಎಲ್ಲರೂ ಕೂಡ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸೂಪರಾಗಿರೋದು. ಹಾಗಿದ್ದರೆ ಯಾಕೆ ತಡ ಮಾಡ್ತೀರಾ ಸ್ನೇಹಿತರೆ, ನಮ್ಮ ಕಡೆ ಶೈಲಿಯಲ್ಲಿ ಸೋರೆಕಾಯಿ ಪಲ್ಯ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.